ಇವತ್ತು ರಾಯಚೂರಿನಲ್ಲಿ ಎಲ್ಲರೂ ಸೇರಿ ಮಧ್ವನವಮಿಯ ಪ್ರಯುಕ್ತ ಮೆರವಣಿಗೆ ಮಾಡಿದ್ದೀರಿ. ಹೊರಗಿನವರಿಗೆ ನೋಡುವಾಗ ಇದು ಹೇಗೆ ಆಗ್ತದೆ? ಈಗ ನೀವೆಲ್ಲರೂ ಮಾಡಿದ್ದು ಮಧ್ವಾಚಾರ್ಯರಿಗೆ ಹಾಗೂ ವಿಠ್ಠಲ ದೇವರಿಗೆ. ಆದರೆ ಹೊರಗಿನ ನೋಡುವವರಿಗೆ ಏನಾಗ್ತದೆ ಅಂತ ಕೇಳಿದರೆ ನಮಗೆ ಮಾಡಿದ್ದು ಅಂತ ಆಗ್ತದೆ. ಆದರೆ ನಾವು ಯಾವತ್ತೂ ಹಾಗೆ ಅಂದ್ಕೊಳ್ಬಾರ್ದು, ಪರಮಾತ್ಮನಿಗೇನೆ ಮಾಡಿದ್ದು ಅಂತ ನಾವು ತಿಳಿಬೇಕು. ಒಂದು ಉದಾಹರಣೆ ಉಂಟು. ಸುಮಾರು ವರ್ಷಗಳ ಹಿಂದೆ ಬೊಂಬೆಯಲ್ಲಿ ಒಂದು ಗಣೇಶ ಚತುರ್ಥಿ. ಹಿಂದಿನ ಕಾಲದಲ್ಲಿ ವಾಹನ ಇರಲಿಲ್ಲ ಅಂತ ಹೆಚ್ಚು ಕತ್ತೆಗಳನ್ನೆಲ್ಲ ಉಪಯೋಗ ಮಾಡ್ತಿದ್ರು ಭಾರ ಹೊರಲಿಕ್ಕೆಲ್ಲ. ಗಣೇಶ ಚತುರ್ಥಿಯವತ್ತು ಹಾಗೇನೆ ಕತ್ತೆ ಮೇಲೆ ಗಣಪತಿಯನ್ನಿಟ್ಟು ಮೆರವಣಿಗೆ ಮಾಡ್ತಾ ಇದ್ರು ಇದೇ ರೀತಿ. ಆ ಬಂದವರೆಲ್ಲ ಗಣಪತಿಗೆ ಮಾಲೆ ಹಾಕ್ತಾ ಇದ್ರು. ಅದು ಮಾಲೆ ಹಾಕಿ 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 ಗಣಪತಿ ಮಾಲೆಗಳು ಹೂಗಳಿಂದ ಪೂರ್ತಿ ತುಂಬಿಬಿಟ್ಟ, ಮುಳುಗಿ ಹೋದ. ಅಂದರೆ ಹೂಗಳು ಬಂದು ಹೂ ಹೆಚ್ಚಾದ ಮೇಲೆ ಎಲ್ಲಿ ಹಾಕೋದು ಅಂತ ಕೇಳಿದರೆ ಆ ಗಾಡಿ. ಈಗ ನಾವು ಸಹ ಹೆಚ್ಚು ಹೂ ಸಿಕ್ಕಿದ್ರೆ ಏನು ಮಾಡ್ತೇವೆ, ಗಾಡಿಗೆ ಹೋಗಿ ಹಾಕ್ತೇವೆ ನಮ್ಮ ವಾಹನಗಳಿಗೆ. ಅದೇ ರೀತಿ ಕತ್ತೆ ಸಿಕ್ಕಿತ್ತು, ಆ ಕತ್ತೆಗೆ ಹಾಕ್ಲಿಕ್ಕೆ ಶುರು ಮಾಡಿದ್ರು ಎಲ್ಲರೂ. ಮತ್ತು ಯಾವಾಗ ಗಣಪತಿಗೆ ಆರತಿ ಮಾಡ್ತಾರೆ, ಈ ಕತ್ತೆ ಅನ್ಕೊಳ್ಳೋದಂತೆ, ಓ ನನಗೆ ಆರತಿ ಮಾಡ್ತಿದ್ದಾರೆ ಅಂತ, ಎಲ್ಲರೂ ನನಗೆ ಮಾಲೆ ಹಾಕ್ತಿದ್ದಾರೆ, ನನಗೆ ಆರತಿ ಮಾಡ್ತಿದ್ದಾರೆ ಅಂತ, ಇಷ್ಟೆಲ್ಲ ನನಗೆ ಇವರು ಮಾಡ್ತಿದ್ದಾರೆ ಅಂತ ಆದರೆ ನಾನು ಯಾಕೆ ಈ ಭಾರದ ವಸ್ತುವನ್ನು ಹೊರಬೇಕು, ಬೀಳಿಸು ಅಂತ ಆಚೆ ಈಚೆ ಅಲಗಾಡ್ತದೆ. ಆ ಗಣಪತಿ ಬೀಳಲಿಕ್ಕೆ ಆಗ್ತದೆ. ಅದಕ್ಕೆ ಆಗ ಎಲ್ಲರೂ ಬಂದು ಗಣಪತಿಯನ್ನು ಹಿಡಿದು ಸ್ವಲ್ಪ ಆಚೆ ಇಟ್ಟು, ಅಂದರೆ ಏನು, ಪರಮಾತ್ಮನಿಗೆ ಕೊಡ್ತಾ ಇದ್ದಂತಹ ಗೌರವ. ಆ ಕತ್ತಿ ಏನು ಅನ್ಕೊಳ್ಳಿತು, ಓ ನನಗೇನೆ ಎಲ್ಲ ಕೊಡ್ತಾ ಉಂಟು ಅಂತ ಅನ್ಕೊಳ್ಳಿತು. ಅದೇ ರೀತಿ ನಾವು ತಿಳಿಬೇಕು, ಈ ಎಲ್ಲ ನಾವು ಗೌರವ ಯಾವುದು ಕೊಡ್ತೇವೋ ಇದೆಲ್ಲ ಪರಮಾತ್ಮನಿಗೆ, ಯಾವುದು ನಮಗಲ್ಲ. ಅಂತಹ ವಿಠ್ಠಲನಿಗೆ ಹಾಗೂ ಮಧ್ವಾಚಾರ್ಯರು ಹಾಗೂ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳಿಗೆ ನೀವು ಇವತ್ತು ಮೆರವಣಿಗೆ ಮಾಡಿದ್ದೀರಿ. ಅದು ಇವತ್ತು ಎಂಥ ದಿನ ಕೇಳಿದರೆ ಭೀಷ್ಮಾಷ್ಟಮಿ. ಭೀಷ್ಮಾಚಾರ್ಯರ ನೆನಪು ಮಾಡಲೇಬೇಕು ಇವತ್ತು. ಯಾಕೆಂತ ಹೇಳಿದರೆ ಅತ್ಯಂತ ಜ್ಞಾನಿ ಭೀಷ್ಮಾಚಾರ್ಯರು. ಎಷ್ಟು ಅಂತ ಕೇಳಿದರೆ ಭೀಷ್ಮಾಚಾರ್ಯರು ಸಾಯುವ ಸಂದರ್ಭದಲ್ಲಿ ಕೃಷ್ಣ ಕಣ್ಣೀರು ಹಾಕಿದಂತೆ. ಮಹಾಭಾರತದ ಪ್ರಸಂಗ. ಅನೇಕ ಪಾಂಡವರ ಬಂಧುಗಳು, ಪಾಂಡವರ ಬಂಧುಗಳಂದರೆ ಕೃಷ್ಣನ ಬಂಧುಗಳು, ಅನೇಕ ಜನರು ತ್ಯಾಗ ಮಾಡ್ತಾರೆ. ಎಷ್ಟು ಅಂತ ಹೇಳಿದರೆ ಅಭಿಮನ್ಯು ಕೂಡ ಚಕ್ರವ್ಯೂಹದ ಒಳಗೆ ಹೋಗಿ ಸಾಯ್ತಾನೆ. ಇಷ್ಟೆಲ್ಲ ಆದರೂ ಕೃಷ್ಣನಿಗೆ ದುಃಖ ಆಗುವುದಿಲ್ಲಂತೆ. ಆದರೆ ಯಾವಾಗ ಭೀಷ್ಮ ಸಾಯ್ತಾನೋ ಕೃಷ್ಣನಿಗೆ ತುಂಬ ದುಃಖ ಆಗಿ ಅಳ್ತಾನಂತೆ, ಕಣ್ಣೀರಾಗ್ತಾನಂತೆ. ಅಲ್ಲಿದ್ದವರಿಗೆ ಆಶ್ಚರ್ಯ ಆಗ್ತದೆ. ಅಲ್ಲ, ಈಗ ಲೋಕದಲ್ಲಿ ಅಲ್ಲ, ಯುವಕರು ಹೋದರೆ ದುಃಖ ಪಡುವುದು, ಅಯ್ಯೋ ಪೂರ್ತಿ ಜೀವನ ನೋಡಲೇ ಇಲ್ಲ, ಅಷ್ಟು ಬೇಗ ತೀರಿ ಹೋದ ಅಂತ. ಮುದುಕರು ಸತ್ತಾಗ ಅಷ್ಟು ದುಃಖ ಪಡೋದಿಲ್ಲ. ಆಯಿತು, ಭೀಷ್ಮಾಚಾರ್ಯರಿಗೂ 800 ವರ್ಷ ಆಯಿತು, ಸಾಯುವುದೇ ಒಳ್ಳೆ ಇತ್ತು, 800 ವರ್ಷ ಯಾರು ಬದುಕ್ತಾರೆ? ಆದರೂ ಭೀಷ್ಮನಿಗೆ ವರ ಇತ್ತು. ಅವನ ತಂದೆ ವರ ಕೊಟ್ಟಿದ್ರು, ನೀನು ಇಚ್ಛಾಮರಣ ಆಗು ಅಂತ. ಅಂದರೆ ನಿನಗೆ ಯಾವಾಗ ಬೇಕೋ ಆವಾಗ ಸಾಯ್ಬೋದು ಅಂತ. ಎಲ್ಲಿಯಾದರೂ ಉಂಟಾ ಒಂದು ತಂದೆ ತನ್ನ ಮಗನಿಗೆ ನಿಂಗೆ ಯಾವಾಗ ಬೇಕಾಗೆ ಸಾಯಿ ಅಂತ ಹೇಳುವುದು? ಹಾಗಾದರೆ ಇಲ್ಲಿ ಭೀಷ್ಮಾಚಾರ್ಯರಿಗೆ ಏನು ಹೇಳಿದ್ದು ಅಂತ ಕೇಳಿದರೆ, ನಿನ್ನ ಕರ್ತವ್ಯ ಎಲ್ಲ ನೀನು ಮುಗಿಸಿ ಮತ್ತೆ ನೀನು ಸಾಯು ಅಂತ. ಹಾಗೆ ಭೀಷ್ಮ ತನ್ನ ಎಲ್ಲ ಕರ್ತವ್ಯ ಮುಗಿಸಿದ್ದಾನೆ, ಮತ್ತೆ ಸತ್ತದ್ದು. ಅಷ್ಟೆಲ್ಲ ಇದ್ದರೂ ಯಾಕೆ ಕೃಷ್ಣ ಅತ್ತದ್ದು ಅಂತ. ಆಗ ಕೃಷ್ಣ ಹೇಳ್ತಾನೆ, ಭೀಷ್ಮಾಚಾರ್ಯರು ಹೋದ್ರು ಅಂತ ನಾನು ದುಃಖಪಟ್ಟದ್ದಲ್ಲ, ಮತ್ತೆ ಅವರು ಯಾವ ಆ 500 ವರ್ಷ ಅಧ್ಯಯನ ಮಾಡಿ ಯಾವ ಜ್ಞಾನ ಸಂಪಾದಿಸಿದ್ರು ಅದೆಲ್ಲ ಭೀಷ್ಮಾಚಾರ್ಯರ ಜೊತೆನೆ ಹೋಯ್ತಲ್ಲ ಅಂತ ನನಗೆ ಬೇಜಾರಾಗ್ತಾ ಉಂಟು ಅಂತ. ಹಾಗೂ ಪರಮಾತ್ಮನೂ ಜ್ಞಾನಕ್ಕೆ ಎಷ್ಟು ಮಹತ್ವ ಕೊಡ್ತಿದ್ದ. ಹಾಗಾದರೆ ಪರಮಾತ್ಮನನ್ನು ತಿಳಿಬೇಕು ಅಂತಾದರೆ ನಮಗೆ ಜ್ಞಾನ ಬೇಕೇ. ಅಂತಹ ಜ್ಞಾನ ನಮಗೆಲ್ಲರಿಗೂ ಕೊಟ್ಟಂತಹ ಮಧ್ವಾಚಾರ್ಯರ ಮೆರವಣಿಗೆ ನೀವು ಇವತ್ತು ಮಾಡಿದ್ದೀರಿ. ಈ ಮೆರವಣಿಗೆಯಲ್ಲಿ ಒಂದು ಗಮನಿಸಲಿಕ್ಕುಂಟುಂಟು. ಈಗ ನೋಡಿ, ಮೊದಲು ಹೋದದ್ದು ಮಧ್ವಾಚಾರ್ಯರ ಗ್ರಂಥಗಳ ಹೆಸರೆಲ್ಲ ಹೋಯಿತು ಮೊದಲಿನ ಟ್ಯಾಬ್ಲು. ಹಾಗೆ ಮಧ್ವಾಚಾರ್ಯರ ಗ್ರಂಥಗಳ ಬಗ್ಗೆ ನೀವು ತಿಳಿದ್ರಿ, ಅದರಿಂದ ನಿಮಗೆ ಭಕ್ತಿ ಬಂತು. ಮಧ್ಯದಲ್ಲಿ ಕುಣಿಲಿಕ್ಕೆ ಶುರು ಮಾಡಿದ್ರಿ. ಹಾಗೆ ಭಜನೆ ಕುಣಿತ ಎಲ್ಲ ಮಾಡಿ ಪರಮಾತ್ಮ ಪ್ರೀತನಾಗಿ ಹಿಂದೆ ವಿಠ್ಠಲ ಬಂದ. ಹಾಗಾದರೆ ಬರೀ ಮಧ್ವಾಚಾರ್ಯರ ಗ್ರಂಥಗಳ ಸ್ವಲ್ಪ ತಿಳಿದ್ರೇ ಪರಮಾತ್ಮ ಒಲಿದ ಅಂತಾದರೆ, ಆ ಮಧ್ವಾಚಾರ್ಯರ ಪೂರ್ತಿ ಗ್ರಂಥವನ್ನು ಅಧ್ಯಯನ ಮಾಡಿದರೆ ಇನ್ನೆಷ್ಟು ಪರಮಾತ್ಮನ ಅನುಗ್ರಹ ಆಗ್ಬೋದು. ಹಾಗೆ ನೀವು ಇವತ್ತು ಮಾಡಿದಂತಹ ಮೆರವಣಿಗೆ ಯಾವಾಗ ಸಾರ್ಥಕ ಆಗುವುದು ಅಂತ ಕೇಳಿದರೆ, ಇವತ್ತು ಮೆರವಣಿಗೆ ಆಯಿತು, ಇನ್ನು ನಾಳೆಯಿಂದ ಯಥಾ ಪ್ರಕಾರ ಜೀವನ. ಹಾಗೆಲ್ಲ ಮುಂದಿನ ಬರುವ ಮಧ್ವನವಮಿಯ ಒಳಗೆ ಮಧ್ವಾಚಾರ್ಯ ಮಾಡಿದಂಥ ಒಂದಾದರೂ ಗ್ರಂಥವನ್ನು ಸಂಪೂರ್ಣ ಅಧ್ಯಯನ ಮಾಡಬೇಕು.
ಆಗ ಮಧ್ವಾಚಾರ್ಯರಿಗೆ ಪ್ರೀತಿ ಆಗುವಂತ. ಮಧ್ವಾಚಾರ್ಯರಿಗೆ ಪ್ರೀತಿ ಆಯಿತು ಅಂತ ಹೇಳಿದರೆ ಪರಮಾತ್ಮನಿಗೂ ಪ್ರೀತಿ ಆಯಿತು. ಇದನ್ನೆಲ್ಲ ಮಾಡಿದ್ದು ಯುವಕರು ವಿಶೇಷವಾಗಿ. ಈ ಯುವಕರ ಶಕ್ತಿ ಎಲ್ಲಿ ನಾವು ಉಪಯೋಗಿಸಬೇಕು ಅಂತ ಹೇಳಿದರೆ ಬೇಡದದ್ದಲ್ಲೆಲ್ಲ, ಮತ್ತೆ ಪರಮಾತ್ಮನ ಕಡೆ ನಾವು ಉಪಯೋಗಿಸಬೇಕು. ಸರಿ, ಉಪಯೋಗಿಸುವ, ಆದರೆ ಒಂದು ಅವಕಾಶ ಬೇಕಲ್ಲ. ಅವಕಾಶ, ಒಳ್ಳೆಯ ಅವಕಾಶ ಉಂಟು. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠೆ ಆದ, ಇನ್ನು ರಾಮರಾಜ್ಯ ಆಗಬೇಕು. ಅಷ್ಟಲ್ಲದೇನೆ ಮಧ್ವಾಚಾರ್ಯರ ಪ್ರಿಯ ದೇವತೆ ಕೃಷ್ಣ, ಅಂತ ಕೃಷ್ಣನ ಜನ್ಮ ಭೂಮಿ ಮಥುರೆ, ಅಲ್ಲಿಯೂ ಕೃಷ್ಣನ ಪ್ರತಿಷ್ಠೆ ಆಗಬೇಕು. ಅದಕ್ಕಿನ್ನು ನಾವೆಲ್ಲರೂ ಶ್ರಮ ಪಡಬೇಕು. ಶ್ರಮಪಟ್ಟು ಈಗ ನಾವು ಎಲ್ಲ ಕಾರ್ಯ ಮಾಡಲಿಕ್ಕಿಂತ ಮುಂಚೆ ಎಲ್ಲ ಪರಮಾತ್ಮನೇ ಮಾಡುವುದು ಅಂತ ಹೇಳುದು. ಆದರೆ ನಾವು ಶ್ರಮಪಟ್ಟು ಮಾಡುವುದಾ? ಹಾಗಾದರೆ ಅಲ್ಲ, ಪರಮಾತ್ಮನೇ ನಮ್ಮೊಳಗಿಂದ ಮಾಡಿಸಬೇಕು. ಹಾಗೆ ಮಾಡಬೇಕಾದ್ರೆ ಪರಮಾತ್ಮನ ಅನುಗ್ರಹವೂ ಬೇಕೇ. ಹಾಗೆ ಅಂತಹ ಕೃಷ್ಣನ ಅನುಗ್ರಹ ಪಡೀಲಿಕ್ಕೋಸ್ಕರ ಮುಂದಿನ 2 ವರ್ಷ ಆದಮೇಲೆ ನಮ್ಮ ಪರ್ಯಾಯ, ಆ ಸಂದರ್ಭದಲ್ಲಿ ಎಲ್ಲರೂ ಬಂದು ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡುವಂತ ಹೇಳ್ತಾ ಎಲ್ಲರಿಗೂ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ನಾಳೆ ದಿನ ನಡೆಯುವ ಮಧ್ವನವಮಿಯ ಉತ್ಸವದಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತಾ, ಪರಮಪೂಜ್ಯ ಶ್ರೀಪಾದಂಗಳವರಿಂದ ಪರಮಪೂಜ್ಯ ಶ್ರೀಪಾದಂಗಳವರಿಂದ ಸಂಸ್ಥಾನ ಪೂಜೆ, ಅದೇ ರೀತಿ ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಎಲ್ಲರಿಗೂ ಮಾಡಲಾಗಿದೆ. ನಾಳೆ ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಧ್ವನವಮಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಸಾವಕಾಶವಾಗಿ ಉಪಹಾರವನ್ನ ಸೇವನೆ ಮಾಡಿಕೊಂಡು ತೆರಳಬೇಕಾಗಿ ಸಮಿತಿಯ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ನಾಳೆ ಸರಿಯಾಗಿ 7:30 ಕೋಟೆಯ ವಿವಿಧ ಬಡಾವಣೆಗಳಲ್ಲಿ ಶ್ರೀಮನ್ ಮಧ್ವಾಚಾರ್ಯರ ಭಾವಚಿತ್ರದ ಮೆರವಣಿಗೆ ಇರ್ತದೆ.
ತದನಂತರದಲ್ಲಿ ಪವಮಾನ ಹೋಮ, ಪವಮಾನ ಹೋಮದ ಪೂರ್ಣಾಹುತಿಯನ್ನ ಪೂಜ್ಯ ಶ್ರೀಪಾದಂಗಳವರಿಂದ ನೆರವೇರಿಸಲಾಗ್ತದೆ. ನಂತರ ಸಂಸ್ಥಾನ ಪೂಜೆ, ಆಚಾರ್ಯರಿಂದ ಪ್ರವಚನ, ಅದೇ ರೀತಿ ಶ್ರೀಪಾದಂಗಳವರಿಂದ ಅನುಗ್ರಹ ಸಂದೇಶ ಮತ್ತು ಸಕಲರಿಗೂ ಕೂಡ ತೀರ್ಥ ಪ್ರಸಾದ ವ್ಯವಸ್ಥೆ ಇರ್ತದೆ. ನಾಳೆ ಸಂಜೆ ಸರಿಯಾಗಿ 6:30 ಪೂಜ್ಯ ಆಚಾರ್ಯರಿಂದ ಅದ್ಭುತವಾಗಿರ್ತಕ್ಕಂಥ ಮಧ್ವಾಚಾರ್ಯರು ರಚಿಸಿದ ತಂತ್ರಸಾರದ ಕುರಿತಾಗಿರ್ತಕ್ಕಂಥ ಪ್ರವಚನ ಮಾಲಿಕೆ ನಾಳೆಯೂ ಕೂಡ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ವಂದನೆಗಳನ್ನ ಯಶಸ್ವಿಗೊಳಿಸಿದ್ದಕ್ಕೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಕೋಟೆಯ ಎಲ್ಲ ಭಜನಾ ಮಂಡಳಿಗಳು ಹಾಗೂ ರಾಯಚೂರಿನ ಎಲ್ಲ ಭಜನಾ ಮಂಡಳಿಗಳ ಎಲ್ಲ ಸಕ್ರಿಯ ಸದಸ್ಯರು ಕೂಡ ಕಾರ್ಯಕ್ರಮದಲ್ಲಿ ಕೊನೆಯವರೆಗೂ ಕೂಡ ಹಾಜರಿದ್ದು ಸಕ್ರಿಯರಾಗಿ ಇದ್ದು ಯಶಸ್ವಿಗೊಳಿಸಿದ್ದೀರಿ. ತಮ್ಮೆಲ್ಲ ಮಾತೆಯರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಈ ಕಾರ್ಯಕ್ರಮ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ.